ನದಿ ಅಂತೂ ನೋಡೋಕ್ಕಾಗ್ತಿಲ್ಲ, ಫುಲ್ಲು ಖಾಲಿ ಖಾಲಿ, ಫುಲ್ಲು ಬರಡ ಆಗ್ಬಿಟ್ಟಿದೆ. ನೋಡೋಕ್ಕೆ ಒಂಥರ ಮನಸ್ಸಿಗೆ ಹಿಂಸೆ ಅಂತಲೇ ಹೇಳ್ಬೇಕು. Full dry land. ಹೀಗೆ ಇನ್ನೊಂದ್ಸಲ ದರ್ಶನ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಅಯ್ಯಯ್ಯೋ, ಯಪ್ಪಾ. ಎಲ್ಲ ಡ್ರೈ.
ಇಲ್ಲಿವರೆಗೂ ಬಂದು ನದಿ ನೋಡ್ಲಿಲ್ಲ ಅಂದ್ರೆ ಒಂಥರ ಬೇಜಾರು.
ಹ್ಮ್. ಉತ್ಸವ್ರ ಎಲ್ಲದೆ? ಏ ಹಸು ಕಣೋ, ತೋರಿಸ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಮ್ಮ ಯೂಟ್ಯೂಬರ್ಸ್ಗೆ. ಗಲೀಜು, ವಾಟರ್ ಬಾಟ್ಲು, ನೀರಿಲ್ಲದೆ ಇರೋದಕ್ಕೆ. ಅಯ್ಯೋ, ಈ ಮಟ್ಟಕ್ಕೆ ನದಿ ಅಂತೂ ನೋಡಿ ಭಾಳ ಮನ್ಸಿಗೆ ಬೇಜಾರಾಗ್ತಿದೆಯಪ್ಪ. ಛೇ ದೇವ್ರೇ, ಮಳೆ ಬಾರಪ್ಪ ಭಗವಂತ. ರಾಯರ ಸನ್ನಿಧಿಲಿದ್ರು ಅದೇನೋ ಅಂತಾರಲ್ಲ ಹಾಗೆ ತುಂಬ ಒಂಥರ ಮನಸ್ಸಿಗೆ ಹಿಂಸೆ ಆಗ್ತಿದೆ ಇದನ್ನು ನೋಡ್ತಾ ಇದ್ರೆ. ಒಂಥರ ಹರಿಯೋ ನದಿ ನೋಡೋಕ್ಕೆ ಒಂದು ಚೆಂದ, ಇಷ್ಟು ಬರ್ಡಾಗಿರೋದು ನೋಡೋಕ್ಕೆ ಒಂಥರ ಹಿಂಸೆ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ತುಂಬ ಒಂಥರ ನೋಡಿ ಹೆಂಗೆ ಕಾಣಿಸ್ತಿದೆ. ಆದಷ್ಟು ಬೇಗ ಮಳೆ ಬರಬೇಕಪ್ಪ, ನೋಡೋಕ್ಕಾಗ್ತಿಲ್ಲ ಪಾಪ. ಜನಗಳ ಕಷ್ಟ ಆಗಲಿ, ದನ ಕರುಗಳಿಗೆ ಮೇವು, ಗ್ರೀನ್ರಿನೇ ಇಲ್ಲ, ಹಸಿರು ಅನ್ನೋದೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಅಯ್ಯಪ್ಪ, ಮೊನ್ನೆ ನಮ್ಮ ಊರಿಗೆ ಹೋದಾಗ ನೋಡಿದ್ದೆ ಒಂಥರ ಅನ್ನಿಸ್ತಿತ್ತು, ಇಲ್ಲಿ ಇನ್ನೂ ಒಂಥರ ಯಪ್ಪ ಭಗವಂತ. ಅಯ್ಯಪ್ಪ. ಒಂಟೆ.